ಆಡಿ ಬಾಯನ್ನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯ ತಿಳಿನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ.
ಆಟೋ ಡ್ರೈವರ್ಸ್ ಎಜುಕೇಟೆಡ್ ಇರಲ್ವ ಅಂದರೆ ಸಿನಿಮಾ ನೋಡೋದ್ರಲ್ಲಿ ಅವ್ರಿಗೆ ಒಳ್ಳೆ ರುಚಿ ಅನ್ನೋದಿರಲ್ವ. ಅಂದರೆ ಇವರೇ ಏನಂದರೆ ಕಲಬೆರಕೆ ಇರೋ ಆಹಾರ ಅಡಲ್ಟ್ರೇಟ್ ಫುಡ್ನ ಕೊಟ್ಬಿಟ್ಟು ಅವ್ರಿಗೆ ಬಾಳೆ ಎಲೆ ಊಟ ಹಾಕಿದ್ರೆ ತಿನ್ನಲ್ಲ ನೆಕ್ಸ್ಟ್ ಅವರು. ನಂಗೆ ಅಡಲ್ಟ್ರೇಟ್ ಫುಡ್ಡೇ ಬೇಕು ಅಂತಾರೆ. ಬಾಳೆ ಎಲೆ ಊಟ ಹಾಕ್ಬೇಕು ನಾವು ಮೊದಲು. ಈಗ ನಾವು ರೋಡಲ್ಲಿ ಹೋಗ್ತಿರ್ತೀವಿ, ಯಾರೋ ಒಬ್ಬ ಗಾಡಿಯವನ್ನ ಅಡ್ಡ ಬಂದ್ರಲ್ಲಿ ಬೈಕೊಂಡು ಹೋಗ್ತೀವಿ. ಆ ಪಾತ್ರ ಹಂಗಿರಲ್ಲ, ಯಾರೋ ಅಡ್ಡ ಬಂದರೆ ನೋಡ್ತಾರೆ, ಅವ್ರ ಪಾಡಿಗೆ ಅವ್ರು ಕೂತ್ಕೋತಾರೆ. ಸಿನಿಮಾಗೆ ಬಂದು ನಾನು ರಿಲೀಫ್ ಮಾಡ್ಕೊಂಡು ಹೋಗಬೇಕು ಅನ್ನೋದಕ್ಕಿಂತ ಸಿನಿಮಾ ನಮಗೊಂದು ಅನುಭವ ಕೊಡುತ್ತಲ್ಲ, ಆ ಎಕ್ಸ್ಪೀರಿಯನ್ಸ್ನ ಫೀಲ್ ಮಾಡಬೇಕು ಆ ಥಿಯೇಟ್ರಿಗೆ ಬಂದು ಅನ್ನೋದಕ್ಕೆ ಈ ಸಿನಿಮಾನ ನಾನು ಮಾಡಿದ್ದು. ಮೊದಲನೇ ಸತಿ ಸಿನಿಮಾ ಮಾಡೋರಿಗೆ ತುಂಬ ಇಂಡಸ್ಟ್ರಿಲಿ ತುಂಬ ಸ್ಕ್ಯಾಮ್ ಇದೆ ಸಿನಿಮಾ ಇಂಡಸ್ಟ್ರಿಲಿ, ಅದಂತೂ ಓಪನ್ ಆಗಿ ನಾನು ಹೇಳ್ತೀನಿ. ಈ ಒಂದು ಒಳ್ಳೆ ಆರ್ಟ್ ಅಥವಾ ಸಿನಿಮಾ ಆಗೋದಿದೆಯಲ್ಲ, ಅದು ಒಬ್ಬನ ಕೈಲಿ ದೇವರಾಣೆ ಸಾಧ್ಯ ಇಲ್ಲ.
ಕರೆಕ್ಟ್.
ನನ್ನ ಟೀಮ್ ಮತ್ತು ನಮ್ಮ ನಟರು, ನಮ್ಮ ನಿರ್ಮಾಪಕರು, ಇವರಿಷ್ಟೇ ಜನರ ಒಂದು ಪರಿಶ್ರಮ. ಅಂದರೆ ಈ ಒಬ್ಬ ಹುಚ್ಚನ ಕನಸಿಗೆ ಒಬ್ರು ಹೂಡಿಕೆ ಮಾಡ್ತಾರೆ, ಒಬ್ಬರು ಅವರ ಟೈಮ್ನ ಇನ್ವೆಸ್ಟ್ ಮಾಡ್ತಾರೆ, ಒಂದಿಷ್ಟು ಜನ ಅದಕ್ಕೋಸ್ಕರ ಕೆಲಸ ಮಾಡ್ತಾರೆ ಅಂದಾಗ ಅದಕ್ಕೊಂದು ಏನಂತಾರೆ ಖುಷಿನೂ ಆಗುತ್ತೆ.
ನೀವು ಒಂದಿಷ್ಟು ಎಲಿಮೆಂಟ್ಸನ್ನು ಬಳಸಿದ್ದೀರಿ, ಒಂದು ಮುಖವಾಡವನ್ನು ಬಳಸ್ತೀರಿ, ಬುದ್ಧನನ್ನು ಇಲ್ಲಿ ನನ್ನ ಪಕ್ಕದಲ್ಲಿ ಇಟ್ಟಿದ್ದೀರಿ. ಅದಕ್ಕೆಲ್ಲ ಏನೋ ಸಿಂಬಾಲಿಕ್ ಆದಂಥ ಏನಾದರೂ ಸಾಂಕೇತಿಕ ಅರ್ಥ ಇದೆಯಾ ಅಥವಾ ಅದನ್ನು ಹೇಗೆ?
ಅಂದರೆ ಬುದ್ಧನ ಪಾತ್ರಕ್ಕೆ ಒಂದಿಷ್ಟು ಸಿಮಿಲಾರಿಟೀಸ್ ಅಂದರೆ ಅಪೂರ್ವನ ಪಾತ್ರದಲ್ಲಿರುವಂತಹ ಶಾಂತತೆ, ಅದನ್ನು ಇವರೇ ಹೇಳಬೇಕು.
ಹ್ಞೂ
ಅಂದರೆ ಒಂದು ಸೀನಲ್ಲೂ ಕ್ಯಾಪ್ಚರ್ ಮಾಡಿದ್ದೀವಿ. ಈಗ ನಾವು ರೋಡಲ್ಲಿ ಹೋಗ್ತಿರ್ತೀವಿ, ಯಾರೋ ಒಬ್ಬ ಗಾಡಿಯವನ್ನ ಅಡ್ಡ ಬಂದ್ರಲ್ಲಿ ಬೈಕೊಂಡು ಹೋಗ್ತೀವಿ. ಆ ಪಾತ್ರ ಹಂಗಿರಲ್ಲ, ಯಾರೋ ಅಡ್ಡ ಬಂದರೆ ನೋಡ್ತಾರೆ, ಅವ್ರ ಪಾಡಿಗೆ ಅವ್ರು ಕೂತ್ಕೋತಾರೆ. ಅಂದರೆ ಆ ಮನಸ್ಥಿತಿಲೇ ಇರಲ್ಲ. ಅಂಥ ಮನುಷ್ಯನಿಗೂ ಕೂಡ ಒಂದು ಕೆಟ್ಟದ್ದು ಮಾಡಬೇಕು ಅಂತ ಒಂದು ಕಾಲ ಬರುತ್ತೆ. ಸೊ ಅವನು ಬುದ್ಧ ಆಗಿ ಉಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಮೇ ಬಿ ಅವನ ಜೀವನದಲ್ಲಿ ಕಾಡೋ ಕೆಲವು ಪ್ರಶ್ನೆಗಳಿಂದಾಗಿ ಇರೋದಕ್ಕಾಗೋದಿಲ್ಲ ಅವನಿಗೆ.
ಬುದ್ಧನಿಗೆ ಬದ್ಧನಾಗಿರ್ಲಿಕ್ಕಾಗೋದಿಲ್ಲ.
ಅವನು ಬದಲಾಗಬೇಕಾದ ಅನಿವಾರ್ಯತೆ ಬರುತ್ತೆ ಅಪೂರ್ವ. ಅದು ಇವ್ರು ಇನ್ನೂ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ಬೋದು ಆ ಪಾತ್ರನ ಇವ್ರು ತಗೊಂಡಿರೋದ್ರಿಂದ. ಹಾಗಾಗಿ ಇಲ್ಲಿ ಇಡುವಾಗಲೂ ಕೂಡ ಇಲ್ಲೊಂದು ಬುದ್ಧ ಇತ್ತು. ಹಾಗಾಗಿ ನಮ್ಮ ಸಿನಿಮಾದ ಮುಖವಾಡ, ಆಗಂತುಕ ಮುಖವಾಡ ಏನಿದೆ ಅದನ್ನು ಕೂಡ ಇಲ್ಲಿ ಪ್ಲೇಸ್ ಮಾಡಿದ್ದೀವಿ.
ಅದಕ್ಕೆ ಏನಾದ್ರು ಉತ್ತರ ಕೊಡ್ತೀರಾ?
ಎಸ್, ಅವನು ಹೇಳಿದಾಗೆ ಒಬ್ಬ ಸಾ ಸರಳವಾದ ವ್ಯಕ್ತಿ, ಜೀವನವನ್ನು ಒಂದು ಜೀವನದ ನಮಗೆ ದಿನನಿತ್ಯದ ಸಮಸ್ಯೆಯಲ್ಲಿ ಇರುವಂಥ ವ್ಯಕ್ತಿ, ಅವನದಾಯಿತು ಅವನು ಅವನದಷ್ಟೇ ಅವನು ನೋಡ್ಕೊಂಡಿರುವಂಥ ವ್ಯಕ್ತಿ, ಗೊತ್ತಿಲ್ಲದ ರೀತಿಯಲ್ಲಿ ಅವನ ನಂಬಿರುವ ಸತ್ಯಗಳು ಅದು ಸತ್ಯ ಅಲ್ಲ ಅಂತ ಗೊತ್ತಾ. ನಾನು ಜೀವನದಲ್ಲಿ ಯಾವುದೋ ಒಂದು ಸತ್ಯವನ್ನು ತುಂಬ ಬಲವಾಗಿ ನಂಬಿರ್ತೀನಿ, ನನಗೆ ಒಂದು ಹಂತದಲ್ಲಿ ಗೊತ್ತಾಗುತ್ತೆ ನಾನು ನಂಬಿರೋದು ಅದು ಸತ್ಯನೇ ಅಲ್ಲ ಅದು ಅಂತ. ಆಗ ಮನುಷ್ಯನ ರಿಯಾಕ್ಷನ್ ಹೇಗಿರುತ್ತೆ? ಅವನು ನಂಬಿರೋದು ಸತ್ಯ ಅಲ್ಲ ಅಂತಂದಾಗ, ಅವನಿಷ್ಟು ದಿನ ಬದುಕಿದ ಬದುಕು ಪೂರ್ತಿ ಸುಳ್ಳಿನ ಬದುಕು, ಅವನ ಸುತ್ತ ಇದ್ದಂಥ ಜನರು ಎಲ್ಲೋ ಸುಳ್ ಸುಳ್ಳಿನಲ್ಲಿ ಕಟ್ಟಿದ ಒಂದು
ಭ್ರಮಾತ್ಮಕವಾದದ್ದು.
ಆ ಇದರಲ್ಲಿ ಬದುಕ್ತಾ ಇದ್ದ ಅವನು ಅಂತ ರಿಯಲೈಸ್ ಆದಾಗ ಆ ಮನುಷ್ಯ ಹೇಗೆ ಬದಲಾಗ್ತಾ ಹೋಗ್ತಾನೆ. ಎಷ್ಟೇ ಶಾಂತತೆ ಇದ್ದರೂ ಆ ಕೇವಲ ಅವನ್ನ ಬದಲ ಬದಲು ಮಾಡ್ತಾ ಹೋಗುತ್ತೆ, ಸಮಾಜ ಬದಲು ಮಾಡ್ತಾ ಹೋಗುತ್ತೆ. ತನ್ನೋರೇ ತನಗೆ ಸತ್ಯನ ಮುಚ್ಚಿಟ್ಟಿದ್ದಾರೆ, ಅಥವಾ ತನ್ನವರೇ ತಾನು ಯಾರನ್ನ ಏನೇ ಆದರೂ ನಾವು ಯಾರೋ ಒಬ್ಬರು ಒಂದು ವ್ಯಕ್ತಿನ ನಂಬ್ತೀವಿ ನಮ್ಮ ಜೀವನದಲ್ಲಿ, ಇಂಥ ವ್ಯಕ್ತಿಯಿಂದ ನಮಗೆ ಹಾರ್ಮ್ ಅನ್ನೋದು ಆಗೋದೇ ಇಲ್ಲ ಅಂತ. ಬಟ್ ಎಲ್ಲೋ ಒಂದು ಒಂದು ಇದರಲ್ಲಿ ಈ ವ್ಯಕ್ತಿ ನನ್ನ ಇಡೀ ಜೀವನನೇ ಸುಳ್ಳು ಮಾಡಿಬಿಟ್ರು ಅಂತ ಅನ್ನಿಸ್ದಾಗ ಅಪೂರ್ವ ಯಾವ ಹಂತಕ್ಕೆ ಹೋಗ್ತಾನೆ ಅನ್ನೋದು ಹೋಗ್ತಾ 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 ಹೋಗ್ತಾ
ಇಂಥ ಸಿನಿಮಾದಲ್ಲಿ ಎಡಿಟಿಂಗಿನ ಮತ್ತು ಸಂಗೀತದ ಅಥವಾ ಬಿ ಜಿ ಎಮ್ಮಿನ ಒಂದಿಷ್ಟು ಪಾತ್ರಗಳು ಬಹಳ ಮುಖ್ಯವಾಗಿರ್ತವೆ ಅಂತ ನಾನು ಭಾವಿಸ್ತೇನೆ.
ಅಂದರೆ ಈ ಸಿನಿಮಾಲಿ ಪ್ರತಿಯೊಂದೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಲೇಬೇಕಿತ್ತು. ಅಂದರೆ ನನ್ನ ನನ್ನ ವರ, ನಾನು ಆಗ್ಲಿಂದ ಹೇಳ್ತಿರೋದು, ನನ್ನ ವರ ಸಿಕ್ ಸಿಕ್ಕಂಥ ವರ ಏನಂದರೆ ಎಲ್ಲರೂ ನನ್ನ ಸ್ನೇಹಿತರೆ. ಸೊ ನಾನು ಯಾರಿಗೂ ಹೀಗೆ ಮಾಡೋಣವಾ ಹೀಗೆ ಮಾಡೋಣವಾ ಇರಲಿಲ್ಲ, ನಾವು ಡಿಸ್ಕಸ್ ಮಾಡೇ ಪ್ರತಿಯೊಂದು ಕೆಲಸ ಮಾಡ್ತಿದ್ವಿ. ನಮ್ಮ ಎಡಿಟಿಂಗ್ ಅಂತ ಬಂದರೆ ಈ ಸಿನಿಮಾದ ಕಟಿಂಗ್ ತುಂಬ ಜಾಸ್ತಿ ಇದೆ. ಮೇ ಬಿ ಎರಡೂವರೆ ಸಾವಿರ ಮೂರು ಸಾವಿರ ಹತ್ತತ್ರ ಕಟ್ಸಿದೆ ನಮ್ಮ ಸಿನಿಮಾಲಿ, ಕಟ್ಸೇ ಜಾಸ್ತಿ ಇದೆ ಈ ಸಿನಿಮಾಲಿ. ಮತ್ತು ನಾನ್ ಲೀನಿಯರಲ್ಲಿ ಕತೆ ಟ್ರಾವೆಲ್ ಆಗ್ತಿರೋದ್ರಿಂದ ಪರ್ಫೆಕ್ಟ್ ಕಟಿಂಗ್ ಪಾಯಿಂಟ್ ಬೇಕು. ಮತ್ತು ಮ್ಯೂಸಿಕಲ್ ಕಟ್ಟಿದೆ ನಮ್ಮ ಇಡೀ ಸಿನಿಮಾಗೆ ಒಂದು ರಿದಮ್ ಇದೆ, ಆ ರಿದಮ್ ಮೇಲೆ ಕಟ್ ಮಾಡಬೇಕು. ಸೊ ನಮ್ಮ ಸಿನಿಮಾದ ಹಂಗೆ ಪ್ಯಾಟರ್ನು ಹಂಗೆ ವರ್ಕ್ ಆಗ್ತಿತ್ತು. ನಾವು ಒಂದ್ಸತಿ ಕಟ್ ಮಾಡ್ತಿದ್ವಿ, ಮ್ಯೂಸಿಕ್ ಕಳಿಸ್ತಾ ಇದ್ವಿ, ಅವರು ನಾವು ಮತ್ತೆ ಮ್ಯೂಸಿಕಲ್ಲಿ ಕೂತ್ಕೋತಾ ಇದ್ವಿ, ಮ್ಯೂಸಿಕ್ ಮಾಡಿದ್ಮೇಲೆ ಮತ್ತೆ ಬಂದು ಆ ರಿದಮ್ ಕಟ್ ಮಾಡ್ತಿದ್ವಿ. ಸೊ ನಮಗೆ ಓವರ್ ಆಲ್ ಫಿಲಮ್ನಲ್ಲಿ ನಮ್ಮ ಸಂಜೀವ್ ಜಾಗೀರ್ದಾರ್ ನಮ್ಮ ಎಡಿಟರ್, ಪ್ರಸನ್ನ ಕುಮಾರ್ ಅಂತ ಮ್ಯೂಸಿಕ್. ಸೊ ನಾವು ಅದನ್ನು ಏನಂದರೆ ಹಗಲು ರಾತ್ರಿ ಅಂತ ಅದಕ್ಕೂ ಇನ್ವೆಸ್ಟ್ ಮಾಡಿದ್ವಿ. ಅಂದರೆ ಸಂಗೀತಕ್ಕೆ ಯಾಕೆ ಇದಕ್ಕೆ ಪ್ರಾಮುಖ್ಯತೆ ಕೊಟ್ವಿ ಅಂದರೆ, ಸಿನಿಮಾದ ಮೇಕಿಂಗಲ್ಲಿ ಎಷ್ಟು ಪ್ರಾಮುಖ್ಯತೆ ಕೊಟ್ವಿ, ಸಂಗೀತಕ್ಕೂ ಅಷ್ಟೇ ಪ್ರಾಮುಖ್ಯತೆ ಕೊಟ್ಟಿದ್ವಿ. ಅಂದರೆ ಒಂದು ಎಪಿಕ್ ಸ್ಕೇಲಲ್ಲಿ ಮ್ಯೂಸಿಕ್ನ ನಾವು ಇದಕ್ಕೆ ನಿರ್ಮಾಣ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ನಿಮಗೆ ಕೇಳಿದಾಗ ಗೊತ್ತಾಗತ್ತೆ, ಒಟ್ಟು ಹನ್ನೆರಡು ಹಾಡುಗಳಿದೆ ನಮ್ಮ ಸಿನಿಮಾಲಿ. ಅದಕ್ಕೆ ಎಲ್ಲ ಕಡೆ ನಾವು ನಮ್ಮ ಸ್ನೇಹಿತರ ಜೊತೆ ಸಿಕ್ಕಾಗ ಹೇಳ್ತಿರ್ತೀವಿ, ಪ್ರೇಮಲೋಕ ನೋಡಿದೆಯಲ್ಲ, ಇದು ಸೈನ್ಸ್ ಫಿಕ್ಷನಲ್ಲಿ ಪ್ರೇಮಲೋಕ ಅಂತ.
ಆ ಹನ್ನೆರಡು ಹಾಡು ಪೂರ್ತಿಯಾಗಿಲ್ಲ, ಬಿಟ್ ಸಾಂಗ್ ಆಗಿ
ಎಲ್ಲ ಬಿಟ್ ಸಾಂಗ್ಸು.
ಹ್ಞೂ
ಬಳಸ್ಕೊಂಡಿದ್ದೀವಿ,
ಮತ್ತೆ ಜನಪದ ಸಂಗೀತನೇ ಅತಿ ಹೆಚ್ಚು ಬಳಸಿದ್ವಿ,
ಅತಿ ಹೆಚ್ಚು ಬಳಕೆ ಆಗಿದೆ.
ಸಿನಿಮಾ ನೋಡಿದರೆ ಯಾರಾದರೂ?
ನೋಡಿ,
ಎಲ್ಲ ನೋಡಿದ್ದಾರೆ.
ನೋಡಿದರೆ ನಿಮಗೆ ಈಗ ಹಾಗಾದರೆ ನಿಮ್ಮದೇ ಪಾತ್ರ ಅನ್ನೋದನ್ನು ಬಿಟ್ಟು ಒಬ್ಬ ಸಾಮಾನ್ಯ ಪ್ರೇಕ್ಷಕನಾಗಿ ಆ ಸಿನಿಮಾವನ್ನು ನೋಡಲಿಕ್ಕೆ ನಿಮಗೆ ಸಾಧ್ಯವಾಗಿದ್ದಿದ್ದರೆ ಹೇಗನ್ನಿಸ್ತು ನಿಮಗೆ?
ಅರ್ಥ ಆಗಿಲ್ಲ ಸರ್, ಸಾರಿ.
ಅಲ್ಲ, ಈಗ ನೀವು ಒಂದು ಪಾತ್ರವನ್ನು ಮಾಡಿದ್ರಿಂದ ಪಾತ್ರಧಾರಿಯಾಗಿ ಸಿನಿಮಾ ನೋಡೋದು ಬೇರೆ, ಪಾತ್ರಧಾರಿಯಾಗಿ ಸಿನಿಮಾ ನೋಡಲಿಕ್ಕೆ ಆಗದೇ ಇದ್ದರೆ, ಆ ಸಾಧ್ಯತೆ ನಿಮಗಿದ್ದರೆ, ಒಬ್ಬ ಸಹಜವಾಗಿ ಅದರ ಆ ಕವಚದಿಂದ ಹೊರಗೆ ಬಂದು ಸಿನಿಮಾ ನೋಡಲಿಕ್ಕೆ ಆಯ್ತಾ ನಿಮಗೆ?
ಹ್ಞೂ ಹೌದು ಹೌದು ಹೌದು. ಹಾಂ ಹಾಂ
ಆಡಿಯನ್ಸ್.
ನಾನು ಸುಮಾರು ಸತಿ ಸಿನಿಮಾ ನೋಡಿದ್ದೀನಿ ಆ್ಯಕ್ಚುಲಿ, ಒಂದೆರಡು ಬಾರಿ ಅಲ್ಲ, ಸುಮಾರು ಸತಿ.
ಹಾಂ,
ಅಂದರೆ ಮೊದಲನೇ ಕಟ್ ಹಂತದಿಂದ ಇವತ್ತು ಫೈನಲ್ ಕಟ್ ಏನಿದೆ ಅಲ್ಲಿವರೆಗೂ ಹಂತ ಹಂತ ಹಂತವಾಗಿ ಸಿನಿಮಾನ ನೋಡ್ಕೊಂಡ್ಬಂದಿದ್ದೀನಿ.
ಹ್ಞೂ,
ಮೊದಲನೇ ಬಾರಿ ನೋಡಿದಾಗ ಒಂದು ತಪ್ಪನ್ನ ಹುಡುಕೋದು ಅಥವಾ ಏನು ಏನು ಸರಿ ಮಾಡಿದ್ದೀವಿ, ಏನು ತಪ್ಪು ಮಾಡಿದ್ದೀವಿ ಅನ್ನೋ ಆ ದೃಷ್ಟಿಯಿಂದ ನೋಡ್ತೀವಿ ಮೊದಲನೇ ಬಾರಿಗೆ.
ಗೊತ್ತಾಯಿತು. ಹ್ಞೂ, ಅಂದರೆ ನಿಮ್ಮ ಪಾತ್ರದ ದೃಷ್ಟಿಯಿಂದಲೇ ನೋಡ್ತಾ ಹೋಗ್ತೀರಿ. ಹ್ಞೂ
ಅದು ಹೋಗ್ತಾ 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 ನಾವು ಇವ್ರಿಗೆ ಒಂದಿಷ್ಟು ಕರೆಕ್ಷನ್ಸನ್ನು ಇನ್ನೊಂದನ್ನು ಮತ್ತೊಂದು ನಾವು ಪ್ರತಿದಿನ ಡಿಸ್ಕಸ್ ಮಾಡ್ತಾ ಇದ್ವಿ. ಓಕೆ, ಇದು ಹೀಗಿದ್ರೆ ವರ್ಕೌಟ್ ಆಗುತ್ತಾ, ಹೀಗಿದ್ರೆ ಚೆನ್ನಾಗಿರ್ಬೋದಾ, ಇದು ಡಿಸ್ಕಸ್ ಮಾಡ್ತಾ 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 ಎಲ್ಲೋ ಒಂದು ಕಡೆ ಕೊನೆ ಕೊನೆಗೆ ಬರ್ತಾ ಆಡಿಯನ್ಸ್ ಆಗಿ ನೋಡೋದಕ್ಕೆ ಶುರು ಮಾಡಿದ್ವಿ. ಶುರು ಮಾಡಿದೆ ನಾನು ಪರ್ಸ್ನಲಿ. ಆಡಿಯನ್ಸ್ ಆಗಿ ನೋಡಿದ್ರೆ ಹೇಗೆ ಅನಿಸುತ್ತೆ ಈ ಸಿನಿಮಾ, ಆಡಿಯನ್ಸ್ ಆಗಿ ನೋಡಿದ್ರೆ ಆಡಿಯನ್ಸ್ ಇದನ್ನು ತಗೋತಾರ, ಈಗ ಓಕೆ ನನ್ನೊಳಗಿರುವ ಆಡಿಯನ್ಸ್ ಏನು ಹೇಳ್ ಏನು ಹೇಳ್ತಾ ಇದ್ದಾನೆ, ನಾನೊಬ್ಬ ಈಗ ಕೂತು ಈ ಸಿನಿಮಾನ ನೋಡ್ತೀನ, ನನಗೆ ಸಿಕ್ಕಂಥ ಉತ್ತರ ನಾನು ಖಂಡಿತವಾಗ್ಲೂ ನೋಡ್ತೀನಿ, ನನ್ನೊಳಗಿರುವ ಪ್ರೇಕ್ಷಕ ಖಂಡಿತವಾಗ್ಲೂ ಈ ಸಿನಿಮಾನ ಇಷ್ಟಪಡ್ತಾನೆ, ನೋಡ್ತಾನೆ. ಬಟ್ ನನಗೆ ಅನಿಸಿದ್ದು, ಹೇಳಬೇಕೋ ಇಲ್ವೋ ಗೊತ್ತಿಲ್ಲ, ಈ ಸಿನಿಮಾ ನೋಡಿದಾಗ ನನಗೊಂದು ಅನಿಸಿದ್ದು ಎಲ್ಲ ಪ್ರೇಕ್ಷಕರಿಗೂ ನೋಡಬಹುದಾದಂಥ ಸಿನಿಮಾ ಅಲ್ಲ, ಆ್ಯಂಡ್ ಎಲ್ಲರಿಗೂ ಮೊದಲನೇ ಬಾರಿ ನೋಡಿದಾಗಲೇ ಅರ್ಥವಾಗುತ್ತೆ ಅಂತ ಕಡ ಖಂಡಿತವಾಗಿ ಇಲ್ಲ. ಮೊದಲನೇ ಬಾರಿ ನೋಡಿದ ತಕ್ಷಣ ಈ ಸಿನಿಮಾ ಅರ್ಥ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಸ್ವಲ್ಪ ಅದೇ ನಾನು ಮೊದಲನೇ ಬಾರಿ ಹೇಳಿದಾಗಲೇ ಎಂಟರ್ಟೈನ್ಮೆಂಟ್ ಅಂತ ಕೆಲವರು ಸಿನಿಮಾನ ನೋಡ್ತಾರೆ, ಇನ್ನು ಕೆಲವರು ಸಿನಿಮಾನ ಅಪ್ರೋಚ್ ಮಾಡೋ ರೀತಿಯೇ ಬೇರೆ ಇರುತ್ತೆ ಆಡಿಯನ್ಸ್. ಸೊ ಸಿನಿಮಾನ ಯಾರು ತುಂಬ ಸೀರಿಯಸ್ ಆಗಿ ತೊಗೊಂಡಿರ್ತಾರೆ ಆ್ಯಂಡ್ ಅಥವಾ ಸಿನಿಮಾದಲ್ಲಿ ಏನೋ ಒಂದು ಮೊನ್ನೆ ಒಂದು ಇಂಟರ್ವ್ಯೂ ನೋಡಬೇಕಾದ್ರೆ ಸಿನಿಮಾ ನಮ್ಮ ಜೊತೆ ಉಳಿಬೇಕಂತೆ, ನಾವು ಯಾವುದೇ ಸಿನಿಮಾನ ನೋಡಿ ಹೊರಗೆ ಬರ್ತಾ ಅದು ನಮ್ಮ ಜೊತೆ ಸುಮಾರು ಕಾಲ ಉಳಿಬೇಕಂತೆ. ಇನ್ನು ಕೆಲವರು ಎಂಟರ್ಟೈನ್ಮೆಂಟು ಸಿನಿಮಾ ನೋಡಿ ಹೊರಗೆ ಬರ್ತಿದ್ದಂಗೆ ಮತ್ತೆ ಇವಾಗ ಊಟಕ್ಕೆ ಎಲ್ಲಿಗೆ ಹೋಗೋಣ ಅನ್ನೋ ಮನಸ್ಥಿತಿಯಲ್ಲಿ ಸಿನಿಮಾಯಿಂದ ಹೊರಗೆ ಬರ್ತಾರೆ. ಈ ಸಿನಿಮಾ ನೀವು ಊಟನೂ ಮಾಡಿಸ್ದೆ ನಿಮಗೆ ಮನೆಗೆ ಹಾಗೆ ಹಾಂಟ್ ಮಾಡುತ್ತೆ ಸಿನಿಮಾ ನಿಮ್ಮನ್ನು, ಏನಿದೆ ಸಿನಿಮಾ ಅಂತ ನಿಮ್ಮ ಜೊತೆ ಸುಮಾರು ದಿನ ಈ ಸಿನಿಮಾ ನಿಮ್ಮಲ್ಲಿ ಉಳಿಯುವಂಥ ಸಿನಿಮಾ ಇದು. ಸೊ ಸಿನಿಮಾ ಪ್ರೇಮಿಗಳಿಗೆ, ಸಿನಿಮಾವನ್ನು ಪ್ರೀತಿಸೋರಿಗೆ ಹೇಳಿ ಮಾಡಿಸಿದಂಥ ಸಿನಿಮಾ ಇದು ಅಂತ ನನಗನ್ಸುತ್ತೆ. ಆ್ಯಂಡ್ ಸ್ವಲ್ಪ ಗಮನ ಇಟ್ಟು ತುಂಬ ಕಾನ್ಸಂಟ್ರೇಟ್ ಮಾಡಿ ಸಿನಿಮಾ ನೋಡಬೇಕು. ಚಿತ್ರಮಂದಿರದಲ್ಲಿ ಫೋನು ಸ್ವಲ್ಪ ಭಾಳ ಬ್ಯುಸಿ ಇರ್ತಾರೆ, ಸೊ ಫೋನ್ಗೆ ಏನು ಮೆಸೇಜ್ ಬರುತ್ತೆ, ಒಂದು ಸಣ್ಣ ಮೆಸೇಜ್, ಒಂದು ಸಣ್ಣ ನೀವು ಡೈವರ್ಟ್ ಆದ್ರೂ ನಿಮಗೆ ಕಥೆಯ ಎಲ್ಲೋ ಒಂದು ಭಾಗ ಮಿಸ್ ಆಗ್ಬಿಡುತ್ತೆ, ನಿಮಗೆ ಲಿಂಕ್ ಮಿಸ್ ಆಗ್ಬಿಡುತ್ತೆ ನಿಮಗೆ. ಸೊ ಭಾಳ ಗಮನ ಇಟ್ಟು ಸಿನಿಮಾ ನೋಡಬೇಕು,
ಅಂದರೆ ಒಂದು ಒಂದು ರೀತಿಯಲ್ಲಿ ಸಿನಿಮಾಕ್ಕೆ ಬರುವಾಗ ಪ್ರಿಪೇರ್ ಆಗಿ ಬನ್ನಿ.
ಪ್ರಿಪೇರ್ ಆಗಿ ಬನ್ನಿ ಅಂತ.
ಇದು ಪಾಪ್ಕಾರ್ನ್ ತಿಂದ್ಕೊಂಡು ಮಜಾ ಮಾಡ್ಕೊಂಡು ಸಿನಿಮಾ ನೋಡೋದಲ್ಲ ಇದು, ಅಲ್ವಾ?
ಹೌದು ಹೌದು, ಅದು ಈಗ ನಿರ್ಮಾಪಕರು ನನಗೆ ಬೈಬೋದು, ಯಾಕೆ ಹಂಗೆ ಹೇಳ್ತಾ ಇದ್ದೀರಾ ನೀವು ಇಂಟರ್ವ್ಯೂಲಿ ಕೂತ್ಕೊಂಡು ಅಂತ.
ಹಾಂ,
ಬಟ್ ನನಗನ್ಸೋದು ಸಿನಿಮಾ ಪ್ರೇಮಿಗಳಿಗೆ, ಸಿನಿಮಾನ ಪ್ರೀತಿಸೋರಿಗೆ, ಆ್ಯಂಡ್ ಒಂದು ಭಾಷಾಭಿಮಾನ ಇರುತ್ತಲ್ಲ, ನಮ್ಮ ಭಾಷೆಲಿ ಯಾಕೆ ಈ ಥರ ಸಿನಿಮಾ ಬರ್ತಾ ಇಲ್ಲ ಅನ್ನೋದೆಲ್ಲ ಒಂದು ಕಡೆ ಒಂದು ಕೊರಗಿದ್ದವರಿಗೆ, ಅಂಥವರಿಗೆಲ್ಲ ತುಂಬ ಹೇಳಿ ಮಾಡಿಸಿದಂಥ ಸಿನಿಮಾ.
ಮಂದಾರ, ನಿಮಗೆ ನೀವೇನು ಹೇಳ್ತೀರಿ?
ನಾನು ನೋಡಿದ್ದು ಆಡಿಯನ್ಸ್ ಆಗೇನೆ ಆ, ಹೆಚ್ಚು ಕಡಿಮೆ ನೋಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ.
ಹ್ಞೂ
ನನಗೆ ಥ್ರಿಲ್ಲರ್ ಜಾನರ್ ಜನರಲ್ ಆಗಿ ಇಷ್ಟ ಆಗೋದ್ರಿಂದ ನನಗೆ ತುಂಬ ಹಿಡಿಸ್ತು. ಆ, ದೀಕ್ಷಿತ್ ಅವ್ರು ಹೇಳ್ದಂಗೆನೆ ಸುಮಾರು ಪ್ರಶ್ನೆಗಳು ಕಾಡತ್ತೆ. ಮನೆಗೆ ಹೋಗ್ಬಿಟ್ಟು ಫೋನ್ ಮಾಡಿ ನಿರ್ದೇಶಕರಿಗೆ ಇದೇನಕ್ಕೆ ಹಾಗೆ ಅದೇನಕ್ಕೆ ಹೀಗೆ ಅಂತ ಕೇಳಿದೆ.
ಎಲ್ಲದಕ್ಕೂ ಅಫ್ಕೋರ್ಸ್ ಅವ್ರ ಹತ್ರ ಉತ್ತರ ಇತ್ತು. ಯಾರಿಗೆ ಚಾಲೆಂಜಸ್ ಇಷ್ಟ ಆಗತ್ತೋ, ಸಿನಿಮಾನ ಆರ್ಟ್ ಆಗಿ ನೋಡ್ತಾರೋ ಅವ್ರಿಗೆ ತುಂಬ ಹಿಡ್ಸತ್ತೆ. ಹಾಗೆ ಜನರಲ್ ಆಗಿ ನೋಡಿದ್ರು it's filled with a lot of ಆ ಕೋರ್ ಸಾರ ಅಂತ ಹೇಳ್ತಾರಲ್ಲ, ಅದು ಭಾರಿ ಇದೆ.
ನಿಮ್ಮ ಟಾರ್ಗೆಟ್ ಏನು? ಟಾರ್ಗೆಟ್ ಆಡಿಯನ್ಸ್ ಯಾರು?
ನನ್ನ ಟಾರ್ಗೆಟ್ ಆಡಿಯನ್ಸು ಅಂದರೆ ನಾವು ಈ ಸಿನಿಮಾದ ಒಂದು ಸ್ಲೋಗನ್ ಲೈನ್ ಮಾಡ್ಕೊಳ್ಳೋಣ ಅಂತಿದ್ದೀವಿ, ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ ಅಂತ.
ಹ್ಞೂ
ನಮ್ಮ ಟಾರ್ಗೆಟ್ ಆಡಿಯನ್ಸು ಮೊದಲಿಗೆ ಸಿನಿಮಾನ ಪ್ರೀತಿಸೋ ಕನ್ನಡಿಗರು.
ಹ್ಞೂ
ಅಂದರೆ ಎಲ್ಲರೂ ನೋಡ್ಬೋದು,
ಯೂತ್ ಓರಿಯೆಂಟೆಡ್ ಸಿನಿಮಾನ ಇದು?
ಯೂತ್ ಅಂತ ಅಲ್ಲ, ಅಂದರೆ ಯೂತ್ ಅಷ್ಟೇ ಕಲೆನ ಪ್ರೀತಿಸ್ತಾರೆ ಅಂತಿಲ್ಲ. ಅಂದರೆ ಈಗ ನಮ್ಮ ತಂದೆಗೂ ಇಷ್ಟ ಆಗ್ಬೋದು ಅಥವಾ ವಯಸ್ಸಾದವ್ರಿಗೂ ಇಷ್ಟ ಆಗ್ಬೋದು. ಬಟ್ ಅದೇ ಸಿನಿಮಾಗೆ ಬಂದು ನಾನು ರಿಲೀಫ್ ಮಾಡ್ಕೊಂಡು ಹೋಗಬೇಕು ಅನ್ನೋದಕ್ಕಿಂತ ಸಿನಿಮಾ ನಮಗೊಂದು ಅನುಭವ ಕೊಡುತ್ತಲ್ಲ, ಆ ಎಕ್ಸ್ಪೀರಿಯನ್ಸ್ನ ಫೀಲ್ ಮಾಡಬೇಕು ಆ ಥಿಯೇಟ್ರಿಗೆ ಬಂದು ಅನ್ನೋದಕ್ಕೆ ಈ ಸಿನಿಮಾನ ನಾನು ಮಾಡಿದ್ದು. ಅಂದರೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ಗೆ ಅಂತಲೇ ಮಾಡಿದ್ದು. ಅಂದರೆ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಬರೇ ನಮಗೆ ಏನಂದರೆ ಬಿಗ್ ಕ್ಯಾನ್ವಾಸ್ನಲ್ಲಿ ಬರೋದಿಲ್ಲ. ನಾವು ಇವರು ಡಿಸ್ಕಸ್ ಮಾಡುವಾಗಲೂ ಅದನ್ನೇ ಮಾಡ್ತೀವಿ. ಅಡ್ರಿನಲ್ ರಶ್ ಆಗಿರಲಿ, ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಆಗಿರಲಿ, ಒಂದು ಪಾತ್ರನ ಪ್ರೀತಿಸ್ಬೇಕು ಅಥವಾ ಪಾತ್ರದ ಪ್ರಶ್ನೆಗಳು ಜನರಿಗೂ ಮೂಡಬೇಕು, ಆ ಪಾತ್ರಕ್ಕಾದಂಥ ಶಾಕ್ಸ್ ಜನರಿಗಾಗಬೇಕು. ಮತ್ತು ನಾವು ಮ್ಯೂಸಿಕ್ ಕೂಡ ಹಾಗೆ ಮಾಡಿರೋದ್ರಿಂದ ಇದು ನೀವು ಥಿಯೇಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಏನಂದರೆ ಆ ಲೇಯರ್ಸು, ಆ ಆರ್ಕೆಸ್ಟ್ರಾ ಸೆಷನ್ಸು ಅದು ನಿಮಗೆ ಫೀಲ್ ಆಗುತ್ತೆ ಅಂತ ಅದೊಂದು ಕಾರಣಕ್ಕೆ.
ಒಂದು ಟೆಕ್ನಿಕಲ್ ಶೋ ಮಾಡಿದ್ವಿ ಇದೇ ಕುರಿತಾಗಿ ಹೇಗಾಗ್ಬೋದು ಅಂತ. ಜನ ಎಲ್ಲ ಸಿನಿಮಾ ನೋಡ್ತಿದ್ರೆ ನಾನು ಜನರನ್ನು ನೋಡ್ತಾ ಕೂತಿದ್ದೆ, ನಾವು ನಾವು ಉಲ್ಟಾ ಕೂತ್ಕೊಂಡಿದ್ದೆ ಜನರನ್ನು ನೋಡ್ತಾ. ಅವಾಗ ಒಂದು ಅಬ್ಸರ್ವ್ ಮಾಡಿದ್ದೇನು ಅಂತಂದರೆ, ಎಲ್ಲರಲ್ಲೂ ಪಾತ್ರಗಾಗ್ತಿದ್ದಂಥ ಗೊಂದಲ ಇಲ್ಲ ಆಗ್ತಾಯಿತ್ತು. ಪಾತ್ರ ಅಲ್ಲಿ ಒದ್ದಾಡ್ತಾ ಇದ್ರೆ ಇಲ್ಲಿ ಒದ್ದಾಡ್ತಾ ಇದ್ರು ಜನ. ಸೊ ಆವಾಗ ನನಗನ್ಸಿದ್ದು, ಈ ಸಿನಿಮಾವನ್ನು ಸ್ವಲ್ಪ ಸಮಾಧಾನವಾಗಿ ನಿಧಾನಕ್ಕೆ ಕೂತು ನೋಡ್ತಾ ಶುರು ಮಾಡಿದ್ರೆ ಎಲ್ಲರೂ ನಿಜವಾಗ್ಲೂ ಕನೆಕ್ಟ್ ಆಗ್ತಾರೆ ಈ ಪಾತ್ರಕ್ಕೆ. ಯಾಕಂದರೆ ಈ ಪಾತ್ರ ಶುರು ಆಗೋದು ಹೇಗೆ ಅಂತಂದರೆ, ಅಪೂರ್ವ ಅನ್ನುವ ಪಾತ್ರ ಬ್ಲಿಂಕ್ನ ಒಂದು ಮೂಲ ಸೆಂಟರ್ ಆಫ್ ಇದು ಅಪೂರ್ವ. ಅಪೂರ್ವನ ಪಾತ್ರ ಶುರು ಆಗೋದು ಹೇಗೆ ಅಂದರೆ, ನಿಮ್ಗೆ ಅಪೂರ್ವನ ನೋಡ್ತಿದ್ದ ಹಾಗೆ ನಿಮ್ಗೆ ಅನಿಸುತ್ತೆ ನಮ್ಮ ಸುತ್ತಮುತ್ತ ಇರುವಂಥ ಪಾತ್ರನೇ ಇದು, ಹಾಂ ನಾವು ನೋಡಿದ್ದೀವಿ ಈ ಹುಡುಗನ್ನ ಅನ್ನೋ ರೀತಿಯಲ್ಲಿ ಶುರುವಾಗುತ್ತೆ ಪಾತ್ರ. ಆ ಪಾತ್ರ ಜೊತೆ ನೀವು ಟ್ರಾವೆಲ್ ಮಾಡ್ತಾ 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 ಆ ಪಾತ್ರದ ಗೊಂದಲ ಅರ್ಥ ಆಗ್ತಾ ಹೋಗುತ್ತೆ. ನಾವಿವಾಗ ಯಾವುದೇ ಒಂದು ವ್ಯಕ್ತಿನ ಎದುರುಗಡೆಯಿಂದ ನೋಡೋದು ಬೇರೆ, ಅವ್ರ ಶೂಸಲ್ಲಿ ಅವರನ್ನು ನೋಡೋದು ಬೇರೆ.
ಹೌದು.
ಸೊ ಈ ಎದುರುಗಡೆಯಿಂದ ನೋಡಿದಿ ನೋಡಿದ್ದೀವಿ ಅಂತ ಅನ್ಸುತ್ತೆ ನೀವು ಮೊದಲನೇ ಬಾರಿ ಅಪೂರ್ವ ಫ್ರೇಮಿಗೆ ಬಂದಾಗ, ಹಾಂ ಇಂಥವ್ರನ್ನ ಸುಮಾರು ಜನ ನೋಡಿದ್ದೀವಿ ನಾವು ಅಂತ ಅನ್ಸುತ್ತೆ. ಬಟ್ ಅವನ ಜೊತೆ ಟ್ರಾವೆಲ್ ಆಗ್ತಾ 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 ಅವನ ಗೊಂದಲಗಳು ನಿಮ್ಗೆ ಅರ್ಥ ಆಗ್ತಾ ಆಗ್ತಾ ಎಲ್ಲೋ ಒಂದು ಕಡೆ ಅದು ನಿಮ್ಗೆ ನಾಟುತ್ತೆ.
ಅಪೂರ್ವನ ನೋಡ್ತಾ ನೋಡ್ತಾ ನೋಡುಗರು ತಮ್ಮ ಪೂರ್ವಕ್ಕೆ ಹೋಗ್ತಾರೆ.
ಕರೆಕ್ಟ್, ಎಸ್, ಹಾಗೆ ಹಾಗೆ ನಾಟುತ್ತೆ ಅದು ನಿಮಗೆ, ನಿಮ್ಮಲ್ಲೂ ಸಾಕಷ್ಟು ಪ್ರಶ್ನೆಗಳನ್ನ ಮೂಡಿಸುತ್ತೆ.
ಹ್ಞೂ
ಯಾಕಂದರೆ ಯಾವುದೇ ಒಂದು ಸಿನಿಮಾ ಪ್ರಶ್ನೆಗಳನ್ನ ಮೂಡಿಸ್ಬೇಕು, ನಮ್ಮಲ್ಲೊಂದು ಅರಿವನ್ನು ಮೂಡಿಸ್ಬೇಕು, ಅದು ಈ ಸಿನಿಮಾ ಮಾಡುತ್ತೆ ಓವರಾಲ್.
ಅಂತ ಭಾಳ ಅಯ್ಯೋ ಸಿಕ್ಕಾಪಟ್ಟೆ ಯೋಚನೆ ಮಾಡಿ ಮಾಡಿದ್ರಿ ಈ ಸಿನಿಮಾನ.
ಅಂದರೆ
ಕನ್ನಡಕ್ಕೆ ಇಷ್ಟು ಯೋಚನೆ ಮಾಡೋರು ನನಗೆ ಸಿಕ್ಕಿರಲಿಲ್ಲ.
ಅಂದರೆ ಅಂದರೆ ನಾನು ಚಿಕ್ಕ ವಯಸ್ಸಿಂದ ಕನ್ನಡ ಸಿನಿಮಾ ಮೇಲೆ ಪ್ರೀತಿ. ಮುಂಚೆ ನನಗೊಂದು ಏನಂದರೆ ಒಂದು ಕೆಟ್ಟ ನೋಷನ್ ಇತ್ತು, ಕನ್ನಡ ಸಿನಿಮಾ ಬಿಟ್ಟು ಬೇರೆ ಸಿನಿಮಾ ನಾನು ಥಿಯೇಟ್ರಲ್ಲೂ ನೋಡ್ತಿರ್ಲಿಲ್ಲ.
ಹ್ಞೂ
ನಾನು ಹಾಗಿದ್ದೆ, ಕನ್ನಡ ಸಿನಿಮಾ ಬಿಟ್ಟು ಬೇರೆ ಸಿನಿಮಾ ನೋಡೋದು ಸಿನ್ ಅಂತ ನಾನು ನಿರ್ಧಾರ ಮಾಡಿದ್ದೆ ಆಗ. ಆದರೆ ತುಂಬ ಕಡೆ ಮಾತು ಬರುತ್ತಲ್ಲ, ಪ್ರತಿ ಕಡೆ ಎಲ್ಲ ಹೊಸ ನಿರ್ದೇಶಕರಾಗಿರಲಿ, ನಟರಾಗಿರಲಿ, ನಿರ್ಮಾಪಕರಾಗಿರಲಿ, ತಂತ್ರಜ್ಞರಾಗಿರಲಿ, ಎಲ್ಲರಿಗೂ ಆ ಮಾತು ಕೇಳಿ ಸಾಕಾಗಿದೆ. ಎಲ್ ಎಲ್ಲರ ಹತ್ರ ಅದೇ ಎಕ್ವಿಪ್ಮೆಂಟ್ ಇದೆ, ಅದೇ ಕ್ಯಾಮ್ರಾ ಇದೆ, ಅದೇ ಟೆಕ್ನಿಕಾಲಿಟೀಸ್ ಇದೆ, ಕನ್ನಡದಲ್ಲಿ ಯಾಕೆ ಒಳ್ಳೆ ಸಿನಿಮಾಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಲ್ಲ ಅಂತ. ನಾವು ಅದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿದ್ವಿ. ಎಷ್ಟೊಂದು ಸಿನಿಮಾಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿವೆ, ಅಂದರೆ ಮಾರುಕಟ್ಟೆಯಲ್ಲಿ ನಿಲ್ಲೋದಕ್ಕೆ ಕಷ್ಟ ಆಗ್ತಿದೆ. ಅಂದರೆ ನಮ್ಮ ಮಾರ್ಕೆಟ್ ಮಾಡೋದಕ್ಕೆ ಕಷ್ಟ ಆಗ್ಬೋದು ಒಂದಿಷ್ಟು ಒಳ್ಳೆ ಸಿನಿಮಾಗಳಿಗೆ, ಅಥವಾ ಫಂಡ್ ಖಾಲಿ ಆಗ್ಬೋದು ಆ ಸಮಯದಲ್ಲಿ. ಮತ್ತು ನಾವು ಕನಸುಗಳು ಇಟ್ಕೊಂಡು ಬರ್ತೀವಿ ಇಂಡಸ್ಟ್ರಿಗೆ, ನಾವು ಯಾರು ನೋಡಿಲ್ಲ ಇಲ್ಲಿ ಒಳಗೆ ಏನಿದೆ ಅನ್ನೋದು ಗೊತ್ತಿಲ್ಲ, ಜಸ್ಟ್ ಒಂದು ಕನಸು. ನಮಗದು ಕನಸು ಸಿನಿಮಾ ಮಾಡೋ ತನಕ ನಮಗೆ ಜೊತೆಲೇ ಇದೆ. ಈಗ ಮೇ ಬಿ ಮುಟ್ಟೋ ತನಕ ಇನ್ನೊಂದಿಷ್ಟು ಹರ್ಡಲ್ಸ್ ಇದೆ, ಇಲ್ಲಿ ತನಕ ಒಂದಿಷ್ಟು ಹರ್ಡಲ್ಸ್ ಇತ್ತು. ಮೊದಲನೇ ಸತಿ ಸಿನಿಮಾ ಮಾಡೋರ್ಗೆ ತುಂಬ ಇಂಡಸ್ಟ್ರಿಲಿ ತುಂಬ ಸ್ಕ್ಯಾಮ್ ಇದೆ, ಸಿನಿಮಾ ಇಂಡಸ್ಟ್ರೀಲಿ. ಅದಂತೂ ಓಪನ್ ಆಗಿ ನಾನು ಹೇಳ್ತೀನಿ.
ನಿಮಗೇನಾದರೂ ತಟ್ಟಿತ ಅದು?
ನಮಗೆ ಕ್ಯಾಮ್ರಾಯಿಂದಾನೇ ತಟ್ಟಿತ್ತು ಇನಿಷಿಯಲ್.
ಹೇಗದು?
ಒಬ್ರು ಕ್ಯಾಮ್ರಾ ಕೊಡ್ತೀನಿ ಅಂತ ಹೇಳಿದರು, ನಿಮಗೆ ಈ ಸಿನಿಮಾ ದೊಡ್ಡ ದೊಡ್ಡ ಸಿನಿಮಾ ಶೂಟ್ ಮಾಡಿರೋ ಕ್ಯಾಮ್ರಾ ಇದು, ನಿಮಗೆ ಆರೂವರೆ ಸಾವಿರ ಕೊಡ್ತೀನಿ ರೆಡ್ ಡ್ರ್ಯಾಗನ್ ಅಂತ ಹೇಳಿದ್ರು.
ಹಾಂ ಹ್ಞೂ ಹ್ಞೂ
ಅದಾದಮೇಲೆ ಅವರು ಲೈಟ್ಗೆ ಬೇರೆ ಪ್ರೈಸ್ ಹೇಳಿದ್ರು. ನಾವು ಆಮೇಲೆ ಹೊರಗಡೆ ವಿಚಾರಿಸಿದಾಗ ಗೊತ್ತಾಯಿತು ಸ್ಕ್ಯಾಮ್ ಮಾಡ್ತಿದ್ದಾರೆ ಅವ್ರು ನಮ್ಮ ಹತ್ರ ಅಂತ. ಡಿ ಐ ಟಿಗೆ ಯಾರನ್ನೂ ಜನರನ್ನು ಕಳಿಸ್ತಿರ್ಲಿಲ್ಲ, ಫೋಕಸ್ ಪುಲ್ಲರ್ ಇರಲಿಲ್ಲ. ಆ ಕ್ಯಾಮ್ರಾ ನಾವು ತೊಗೊಂಬಂದು ಶೂಟ್ ನಮ್ಗೆ ಗೊತ್ತಿಲ್ಲ. ನಾವು cinema camera first time shoot ಮಾಡಿದ್ದು. ಸಿನಿಮಾ ಕ್ಯಾಮ್ರಾಯಿಂದ ಇರಲಿ, ಸ್ಟುಡಿಯೋಸ್ ಇರಲಿ, ವಿ ಎಫ್ ಎಕ್ಸ್ಗೆ ಅಂತ ಸ್ಟುಡಿಯೋಸ್ಗೆ ಹೋದರೆ ಒಬ್ರೊಬ್ರು ಒಂದೊಂದು ರೇಟ್ ಹೇಳ್ತಾರೆ, ಲಕ್ಷಾಂತರ ರೂಪಾಯಿ ರೇಟ್ ಹೇಳ್ತಾರೆ. ನಮ್ಗೆ ಗೊತ್ತು, ಯಾಕಂದರೆ ನಾವೆಲ್ಲ ಬಂದಿರೋದು ಯೂತು, ನಾವು ಯೂಟ್ಯೂಬ್ ವಿಡಿಯೋಸ್ ನೋಡಿದ್ವಿ. ಇದೊಂದು ಫ್ರೇಮ್ಗೆ ಇಷ್ಟು ವಿ ಎಫ್ ಎಕ್ಸ್ ಮಾಡ್ಬೇಕಂದ್ರೆ ಎಷ್ಟು ಟೈಮ್ ಹಿಡಿಯುತ್ತೆ ನಮ್ಗೆ ಗೊತ್ತು. ಇದಕ್ಕೆ ಒಂದು ನಾಲ್ಕು ಅವರ್ಗಿಂತ ಜಾಸ್ತಿ ಕೆಲಸ ಮಾಡಲ್ಲ ಅನ್ನೋದು ನಮ್ಗೆ ಗೊತ್ತು. ಅವ್ನು ನಾಲ್ಕು ಅವರ್ಗಿಂತ ಜಾಸ್ತಿ ಕೆಲಸ ಮಾಡಲ್ಲ, ಅವ್ನಿಗೆ ಹತ್ತು ಲಕ್ಷ ಏನೋ ಕೊಡಲಿ ನಾನು.
ಕರೆಕ್ಟು.
ಸೊ ನಾವು ಹುಡುಕಿದ್ವಿ, ಹುಡುಕಿ ಒಬ್ಬ ಯೂತ್ ಈ ಥರ ವಿ ಎಫ್ ಎಕ್ಸ್ ಮಾಡ್ತಿರೋ ಯೂತ್ನೇ ಹುಡ್ಕೊಂಡು ತಂದ್ವಿ.
ಅಂದರೆ ಈ ಸಿನಿಮಾದಲ್ಲಿ ಸೋಲು ಮತ್ತು ಸಾಲ ಮತ್ತು ಈ ಬೇರೆ ಬೇರೆ ರೀತಿಯಲ್ಲಿ ಅವರು ಸಂಪೂರ್ಣವಾಗಿ ಕಳ್ಕೊಂಡು ಹೋಗುವಂಥ ಈ ಕೆಲಸ ಏನಾಗ್ತಾ ಇದೆ, ಬಹುಶಃ ಹತ್ತು ರೂಪಾಯಿ ಕೆಲಸ ಖರ್ಚು ಮಾಡುವಲ್ಲಿ ಸಾವಿರ ರೂಪಾಯಿ ಖರ್ಚು ಮಾಡಿಸ್ತಾರೆ.
ಹಾಂ ಹಾಂ ಸಾವಿರ ರೂಪಾಯಿ ಖರ್ಚು ಮಾಡಿಸ್ತಾರೆ. ನನಗಂತೂ ಸ್ಕ್ಯಾಮ್ಗಳು ತುಂಬ ಇದೆ ಅಂತ ಎಚ್ಚರಿಕೆಯಿಂದ ಹೊಸ ನಿರ್ದೇಶಕರಾಗಿರಲಿ, ನಿರ್ಮಾಪಕರಾಗಿರಲಿ, ನಟರು ಕೂಡ ಅಷ್ಟೇ, ಆಡಿಷನ್ ಅನ್ನೋ ಸ್ಕ್ಯಾಮಿಂದಾನೇ ಸ್ಟಾರ್ಟ್ ಆಗುತ್ತೆ. ಎಷ್ಟೊಂದು ಸಿನಿಮಾದ ಆಡಿಷನ್ಸ್ ಕೂಡ ಸ್ಕ್ಯಾಮ್. ನಾವು ನಮ್ಮ ಸಿನಿಮಾಗೆ ಲಿರಿಕಲ್ ಆಡಿ ಆಡಿಷನ್ ಮಾಡಿದ್ವಿ, ನಮಗೆಲ್ಲ ಕಮೆಂಟ್ ಮಾಡಿದ್ರು ಸ್ಕ್ಯಾಮ್ ಮಾಡ್ತಾ ಇದ್ದೀರಾ ಅಂತ.
ಹ್ಞೂ
ನಾವಿಲ್ಲ, ಸಿನಿಮಾಲಿ ಸಾಮಾನ್ಯ ಜನರ ಹತ್ರ ಹಾಡು ಬರ್ಸಿ ಎರಡು ಹಾಡನ್ನ ನಾವು ಸಿನಿಮಾಗೆ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಬಟ್ ಅದೇ ಜನರಿಗೂ ಕೂಡ ಭಯ ಶುರುವಾಗಿದೆ ಅನಿಸುತ್ತೆ ಹೊರಗಿಂದ ನೋಡಿದಾಗ. ನಟನೆಯಲ್ಲಿ ಆಡಿಷನ್ಸ್ ಸ್ಕ್ಯಾಮು, ನಿರ್ದೇಶಕರಿಗೆ ಒಂದು ಸ್ಕ್ಯಾಮ್ ಇದೆ. ಒಟ್ನಲ್ಲಿ ಸಿನಿಮಾ ರಿಲೀಸ್ ಆಗೋ ತನಕ ಒಂದಿಷ್ಟು ಸ್ಕ್ಯಾಮ್ಗಳ ಜೊತೆಗೆ ಇರ್ತವೆ, ಅದನ್ನೆಲ್ಲ ದಾಟ್ಕೊಂಡೇ ಬರ್ಬೇಕು ನಾವು.
ಹೌದು ಹೌದು.
ಅದು ಬಹುಶಃ ಸಿನಿಮಾ ಮಾಡೋದಕ್ಕಿಂತ ಹೆಚ್ಚಿನ ಶ್ರಮ ಅದು.
ಹಾ, ಅದು ಹೆಚ್ಚಿನ ಶ್ರಮ. ಮತ್ತೆ ಯಾವುದೇ ಒಂದು ಕೆಲ್ಸಕ್ಕೆ ಹೋಗ್ತೀವಿ, ಯಾವ್ದೊಂದು ಜಾಬ್ಗೆ ಹೋಗ್ತೀವಿ ಅಂದ್ರೆ ನಮಗೊಂದು ರೂಲ್ಸ್ ಗೊತ್ತಿದೆ, ಅಲ್ಲಿ ಹೇಗಾಗುತ್ತೆ ಗೊತ್ತಿದೆ, ಮತ್ತು ವರ್ಕಿಂಗ್ ಪ್ಯಾಟರ್ನ್ ಗೊತ್ತಿದೆ.
ಇಲ್ಲ, ಅದೇನೂ ಇಲ್ಲ.
ಇಲ್ಲೇನೂ ಇಲ್ಲ.
ಬರೀ ಗಾಂಧಿನಗರ ಹೇಳ್ತಾರೆ, ನಿಮ್ಮ ಸಿ ಇದನ್ನೇ ಬ ಕಣ್ಣಿಗೆ ಹಾಕದಂಗೆನೆ ಅಲ್ಲಿ ಗಾಂಧಿನಗರವೇ ವ್ಯಾನಿಷ್ ಆಗ್ಬಿಡ್ತದೆ.
ಮತ್ತೆ ನಮ್ಗೀಗ ಡಿಸ್ಟ್ರಿಬ್ಯೂಷನ್ ಅನ್ನೋದು ಕಲ್ಲಿನ ಕಡಲೆ ತರ ಆಗಿದೆ. ಡಿಸ್ಟ್ರಿ ಒಂದು ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡೋದು ಕಲ್ಲಿನ ಕಡಲೆ, ಸಿನಿಮಾ ಒಂದು ನಿರ್ಮಾಣ ಮಾಡೋದು, ಈ ತರ ಸಿನಿಮಾ ನೋಡಲ್ಲ ಅಂತ ಹೇಳ್ಬಿಡ್ತಾರೆ.
ಹೌದು, ಪ್ರಮ
ಈಗ ಈ ತರ ಸಿನಿಮಾ ನೋಡಲ್ಲ ಅಂತ ಈಗ ಒಂದು ಕ್ಲೋಸ್ಡ್ ರೂಮಲ್ಲಿ ನಾವ್ ಹೆಂಗ್ ಡಿಸೈಡ್ ಮಾಡೋಕ್ಕಾಗುತ್ತೆ? ನಾನು ಒಂದ್ಸತಿ ಆಟೋಲ್ಲಿ ಹೋಗ್ತಿದ್ದೆ, ಒಂದು ಕೊರಿಯನ್ ಸಿನಿಮಾ ಓಲ್ಡ್ ಬಾಯ್ ನೋಡಿ ನನ್ನ ಹತ್ರ ಮಾತಾಡ್ತಿದ್ರು ಆಟೋ ಡ್ರೈವರ್. ಅವ್ನು ಕೊರಿಯನ್ ಸಿನಿಮಾ ನೋಡಿದ್ದಾನೆ, ಅವ್ನು ಕನ್ನಡದಲ್ಲಿ ಈ ತರ ಸಿನಿಮಾ ನೋಡಲ್ವಾ?
ಹೌದೌದು, ಕರೆಕ್ಟ್
ನೋಡ್ತಾರೆ. ಬಟ್ ನಮ್ಮವ್ರು ಏನ್ ಗೊತ್ತಾ, ಆಟೋ ಡ್ರೈವರ್ಸ್ ಅಂದ್ರೆ ಹಿಂಗೆ ನೋಡ್ತಾರೆ ಸಿನಿಮಾ. ಆಟೋ ಡ್ರೈವರ್ಸ್ ಎಜುಕೇಟೆಡ್ ಇರಲ್ವಾ ಅಂದ್ರೆ ಸಿನಿಮಾ ನೋಡೋದ್ರಲ್ಲಿ ಅವ್ರಿಗೆ ಒಳ್ಳೆ ರುಚಿ ಅನ್ನೋದಿರಲ್ವಾ? ಅಂದ್ರೆ ಇವರೇ ಏನಂದ್ರೆ ಕಲಬೆರಕೆ ಇರೋ ಆಹಾರ ಅಡಲ್ಟ್ರೇಟ್ ಫುಡ್ನ ಕೊಟ್ಬಿಟ್ಟು ಅವ್ರಿಗೆ ಬಾಳೆ ಎಲೆ ಊಟ ಹಾಕಿದ್ರೆ ತಿನ್ನಲ್ಲ ನೆಕ್ಸ್ಟ್ ಅವರು. ನಂಗೆ ಅಡಲ್ಟ್ರೇಟ್ ಫುಡ್ಡೇ ಬೇಕು ಅಂತಾರೆ. ಬಾಳೆ ಎಲೆ ಊಟ ಹಾಕ್ಬೇಕು ನಾವು ಮೊದಲು.
ಕರೆಕ್ಟ್. ಆ ಆ ರೀತಿಯ ಎಲ್ಲ ಬದ್ಧತೆಗಳನ್ನು ನೀವು ನೋಡಿ ಈ ಸಿನಿಮಾ ಅಂದರೆ ಏನು ಅಂತ ಸುಮಾರು ನಿಮ್ಗೆ ಅರ್ಥ ಆಗ್ಬಿಟ್ಟಿದೆ.
ಹೌದು, ಅಂದ್ರೆ ಸಿನಿಮಾ ಈ ಈಗಿನ ಮಟ್ಟಕ್ಕೆ ಅರ್ಥ ಆಗಿದೆ. ಭಯನೂ ಇದೆ, ಬಟ್ ಭಯ ಇರಲೇಬೇಕು. ನಾವು ಡೇರಿಂಗ್ ಸ್ಟೆಪ್ಸ್ ತಗೋತಾ ಇದೀವಿ ಎಲ್ಲರೂ ಅಂದಾಗ ಆ ಭಯ ಇರಲೇಬೇಕು. ಹ್ಮ್ ಅಂದ್ರೆ ಡರ್ಕೆ ಹಾಗೆ ಜೀತೆ ಅಂದಂಗೆ ಭಯದ ಹಿಂದೆ ಗೆಲುವಿದೆ
Okay, wish all the best.
ಅಷ್ಟೇ.
Thank you sir, thank you,
Thank you, thank you. And ನಿಮಗೂ ಸರ್, ಅಂದರೆ ಹೊಸ ನಾವೆಲ್ಲರೂ ಹೊಸೊಬ್ರು ಸೇರಿ ಸಿನಿಮಾ ಮಾಡ್ತಾ ಇದೀವಿ, ನಮ್ದೊಂದು ಸಂದರ್ಶನ ಮಾಡಿ ಅಂದಾಗ ನೀವು ಸಮಯ ಬಿಡುವು ಮಾಡಿಕೊಂಡು ನಮಗೋಸ್ಕರ ಟೈಮ್ ಕೊಟ್ಟಿದ್ದಕ್ಕೆ ನಾವು ತುಂಬ thanks.
ಅದರಲ್ಲೇನು ಸಿನಿಮಾವನ್ನು ಪ್ರೀತಿಸೋರು ಸಿನಿಮಾ ಪ್ರೀತಿಸೋರಿಗೆ ಸಹಕಾರ ಮಾಡಬೇಕು, ಹಾಗಾಗಿ ಬಂದೆ ನಾನು.
thank you sir, thank you very much.
ನಿಮಗೆ ನಮ್ಮ ಕಡೆಯಿಂದ ಒಂದು ಕೊಟ್ಬಿಡಿ ಬಸ್.
ನಿಮಗೆ ಬೇಕಾದಾಗ ಬಳಸ್ಕೊಳ್ಳಿ,
ಹೌದೌದು,
ನೀವು ಕಟುವಾಗಿ ಮಾತಾಡಿದಾಗ
ಇದರ ಅಗತ್ಯ ಬೀಳ್ಬೋದು.
ಅಗತ್ಯ ಬೀಳ್ಬೋದು.
ಈಗ ನಾನು ಎಷ್ಟೊಂದು ಮಾತಾಡಿದ ನನಗೂ ಅನಿವಾರ್ಯತೆ.
ಸಿನಿಮಾ ರಂಗಕ್ಕೆ ತುಂಬ ಅಗತ್ಯ ಇದೆ.
ಹಾ, ಅಂದ್ರೆ ತುಂಬಾ ಮುಚ್ಚುಮರೆಯಲ್ಲಿ ಇದೀವಿ, ಇನ್ನಾದ್ರೂ ಆ ಮುಚ್ಚುಮರೆ ಬಿಡಬೇಕು. ಜನಕ್ಕೆಲ್ಲ ಗೊತ್ತಾಗಿದೆ ಇನ್ನೆಷ್ಟು ಮುಚ್ಚುಮರೆ.
ಸಿನಿಮಾ ರಂಗಕ್ಕೆ ನಿಮ್ಮ ವಯಸ್ಸಿನ ಪ್ರವೇಶ ಲಾಭವೋ ನಷ್ಟವೋ?
ಎರಡೂನು. ಅಂದ್ರೆ ನಾವು ಎಲ್ಲರಿಗೂ ಸಿನಿಮಾಗೆ ಬರ್ತೀವಿ ಅಂದ್ರೆ ನಾವು ಟೈಮ್ ಲೈನ್ ಇಟ್ಕೊಂಡು ಕೆಲಸನೇ ಮಾಡಲ್ಲ. ಅಂದ್ರೆ ನಮ್ದೇನೋ ನೈನ್ ಟು ಸಿಕ್ಸ್ ಜಾಬ್ ಅಲ್ಲ ಇದು. ಒಂದೊಂದು ಟೈಮ್ ನಾವು ಇವರು ನಿರ್ಮಾಪಕರು, ನಮ್ಮ ಎಡಿಟ್ರು, ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ ಮಿಡ್ ನೈಟ್ ತನಕ ಕೆಲಸ ಮಾಡಿದೀವಿ. ಒಂದು ಗಂಟೆ ರಾತ್ರಿಗೆ ಊಟ ಮಾಡಿದೀವಿ. ಅಂದ್ರೆ ಸಿನಿಮಾ ಹಂಗೆ ಇರೋದ್ರಿಂದ ಅಂದ್ರೆ ಪರ್ಸನಲ್ ಲೈಫ್ಗೆ ತುಂಬಾ ಪ್ರಾಬ್ಲಮ್ಯಾಟಿಕ್ ಈ ಟೈಮ್ನಲ್ಲಿ.
ಹಾಗಾಗಿ ಏನು ಮುಂದೆ ಮದುವೆ ಗಿದುವೆ ಆಗ್ತೀರಾ ಇಲ್ಲ?
ಆಗ್ತೀನಿ, ಅದೇ
ಅಲ್ಲ, ಪರ್ಸ್ ಪರ್ಸ್ನಲ್ ಲೈಫ್ ಅಂದ್ಕೊಳ್ಳೇ ಬರೋದೇ ಅಲ್ಲಿ.
ಅದೇ ನೋಡೋಣ, ಅದಕ್ಕೆ ಟೈಮ್ ಮಾಡ್ಕೋತೀನಿ ನೆಕ್ಸ್ಟ್. ಆದ್ರೆ ಇದನ್ನ ಸಿಸ್ಟಮ್ಯಾಟಿಕ್ ಆಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
Correct. Okay,
Yes
Yes sir,
wish all the best, ಎಲ್ಲರಿಗೂ ಒಳ್ಳೆಯದಾಗಲಿ.
sir, thank you, thank you sir, thank you.
thank you sir, ತುಂಬ ಖುಷಿ ಆಯಿತು.
ಭಾಳ ಖುಷಿ ಆಯ್ತು ಸರ್ ನಿಮ್ಮ ಜೊತೆ ಮಾತಾಡಿ. Thank you.